ನಮಸ್ಕಾರ. ಅನೇಕ ಸಂದರ್ಭದಲ್ಲಿ ನಾವು ಮೈ ಮರಿತೀವಿ, ಮೈ ಮರಿಬೇಕು. ನಿನ್ನೆ ಏನಾಯ್ತಂದ್ರೆ, ಕಲ್ಲಪ್ಪಣ್ಣ ನಾನು ಸಾಯಂಕಾಲ ಒಂದು ಕಾರ್ಯಕ್ರಮ ಇದ್ದು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ಅಲ್ಲಿ ಸಂಗೀತದ ಕಾರ್ಯಕ್ರಮದ ಆಯೋಜನೆ ಮಾಡಿದ್ರು. ನಾನು ಕಲ್ಲಪ್ಪನ ಸುಮಾರು 1-1.5 ತಾಸು ಆ ಕಾರ್ಯಕ್ರಮದಲ್ಲಿ ಮೈ ಮರ್ತುಬಿಟ್ಟಿದ್ದೆವು. ಪ್ರಜ್ಞೆನೇ ಇಲ್ಲ ಅನ್ನುವ ಮಟ್ಟಕ್ಕೆ ನಾವು ಅಲ್ಲಿ ಮುಳುಗಿಬಿಟ್ಟಿದ್ದೆವು. ಆ ಹಾಡುಗಾರಿಕೆ, ಅಲ್ಲಿನ ವಾದ್ಯಗಳ ವಾದನ ನಮ್ಮನ್ನ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿತ್ತು. ಆ 1-1.5 ತಾಸು ನಾವು ಆನಂದ ಸಾಗರದಲ್ಲಿ ತೇಲ್ತಾ ಇದ್ದೆವು ಅಂತ ಅನಿಸ್ತು. ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಬಂದಾಗ ಮನಸ್ಸು ಎಷ್ಟು ಖುಷಿಯಿಂದ ತುಂಬಿತ್ತು, ಬಹಳಷ್ಟು ಖುಷಿಯಿಂದ ತುಂಬಿತ್ತು ಮನಸ್ಸು. ಅದರಿಂದ ಬಹಳ ಸಂತೃಪ್ತಿ ಕಲ್ಲಪ್ಪಣ್ಣನಿಗೂ ಕೂಡ ಮತ್ತು ನನಗೂ ಕೂಡ ತುಂಬಾ ಸಂತೃಪ್ತಿ. ಅದ್ರ ಬಗ್ಗೆನೇ ಇನ್ 4-5 ದಿನ ಚರ್ಚೆ ಆಯ್ತು. ಮಾತನೇ ಅನ್ನ ಆ ಕಾರ್ಯಕ್ರಮದ ಚರ್ಚೆ ಶುರು ಆಗ್ತದನ್ನ ವಿಮರ್ಶೆ, ಮೆಚ್ಚುಗೆ ಎಲ್ಲ ಬರ್ತಾವ ಕಲ್ಲಪ್ಪಣ್ಣಂದು. ಏನು ಮಾತು ಒಂದ್ ವಾರ ಪೂರ್ತಿ ಆ ಕಾರ್ಯಕ್ರಮದ ಬಗ್ಗೆ ಇರ್ತದೆ. ನಾವು ಮೈಯನ್ನ ಮರ್ತು ಬಿಡ್ಬೋದು, ಮೈ ಮರಿತಿ. ಈ ಮೈ ದೇಹ ಏನಾದಲ್ಲ, ದೇಹದೊಳಗೆ ನಾವೀ ಈ ದೇಹವನ್ನೇ ನಾವು ಮರ್ತ್ಬಿಟ್ಟೆವಂತಂದ್ರ ದೇವನೊಂದಿಗೆ ಒಂದಾಗಿರ್ತೀವಿ. ದೇಹ ಮರ್ತಾಗ ದೇವ ಇರ್ತಾನ, ದೇವ ಮರ್ತೇವಂದ್ರೆ ದೇಹ ಇರ್ತದ. ಆ ದೇವನಲ್ಲಿ ನಾವು ಒಂದಾಗಿರ್ಬೇಕು ಅಂತಂದ್ರೆ ಈ ದೇಹವನ್ನ ನಾವು ಮರಿಬೇಕು. ಮರೆಯೋದಕ್ಕೆ ಸಾಕಷ್ಟು ದಾರಿಗಳದಾವ, ಆದ್ರೆ ಬಹಳಷ್ಟು ಜನ ತಪ್ಪು ದಾರಿಯಾಗ ಹೋಗ್ಬಿಡ್ತಾರ. ಎಷ್ಟು ನಾವು ಮೈ ಮರಿತೀವಿ ಅಷ್ಟು ನಾವು ಆನಂದದಿಂದ ತುಂಬಿಕೊಳ್ತೀವಿ. ಇದು ಮಾತ್ರ ಸತ್ಯ. ಮನಸ್ಸು ಒಂದರಲ್ಲಿ ಮುಳುಗೋಗ್ಬಿಡ್ತದೆ, ಯಾವುದೇ ಪ್ರಜ್ಞೆ ಅನ್ನೋದಿಲ್ಲ ಈ ದೇಹದ ಬಗ್ಗೆ, ಈ ಪ್ರಪಂಚದ ಬಗ್ಗೆ, ಕುಟುಂಬದ ಬಗ್ಗೆ, ಅವ್ವ ಅಪ್ಪನ ಬಗ್ಗೆ, ಮಕ್ಕಳ ಬಗ್ಗೆ, ಹೆಂಡತಿ ಬಗ್ಗೆ, ಏನು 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 ಆ ಸಂದರ್ಭದಲ್ಲಿ ಎಲ್ಲವೂ ಶೂನ್ಯ ಆಗಿರುತ್ತ. ಆ ನಮ್ಮ ಮೈಮರೆಸುವಿಕೆಗೆ ಕಾರಣ ಏನಿರ್ತದ ಅದೊಂದೇ ಸತ್ಯ ಆಗಿರ್ತದ.
ಆ ಮೈಮರೆಯುವಿಕೆಯಿಂದ ಶಕ್ತಿ ನಮ್ಮಲ್ಲಿ ತುಂಬ್ತು. ಅದಕ್ಕಾಗಿ ಕೆಲವೊಬ್ರು ಓದೋದ್ರಲ್ಲಿ ಮೈ ಮರೀತಾರ, ಕೆಲವೊಬ್ರು ಕೆಲಸದಲ್ಲಿ ಮೈ ಮರೀತಾರ, ಕೆಲವೊಬ್ರು ಸಂಗೀತವನ್ನು ಆಲಿಸ್ತಾ ಆಲಿಸ್ತಾ ಮೈ ಮರೀತಾರ, ಕೆಲವೊಬ್ರು ನೃತ್ಯವನ್ನ ನೋಡ್ತಾ ನೋಡ್ತಾ ಮೈ ಮರೀತಾರ, ಕೆಲವೊಬ್ರು ಕೇಳ್ತಾ ಕೇಳ್ತಾ ಮೈ ಮರೀತಾರ, ಕೆಲವೊಬ್ರು ಮಾತಾಡ್ತಾ ಮಾತಾಡ್ತಾ ಮೈ ಮರೀತಾರ. ಆದ್ರೆ ಕೆಲವರು ದುಶ್ಚಟಗಳಿಂದ ಮೈ ಮರೀತಾರ. ಅಲ್ಲಿ ನಾವು ಸ್ವರ್ಗದ ಬದಲು ನರಕ ನೋಡ್ತೀವಿ. ಆ ಕ್ಷಣಕ್ಕೂ ನಾವು ಮೈ ಮರ್ತಾಗ ಸ್ವರ್ಗನೇ ಅನ್ಸಿರ್ತು, ನಂತರ ಪರಿಣಾಮ ನರಕ ಆಗಿತ್ತು. ಇಲ್ಲಿ ಒಂದು ಸಂಗೀತದಿಂದ ಮೈ ಮರೆಯೋದು, ನೃತ್ಯ ನೋಡಿ ಮೈ ಮರೆಯೋದು, ಅಥವಾ ಒಂದು ಕೆಲಸದಲ್ಲಿ ಮೈ ಮರೆಯೋದು, ಇವುಗಳಿಂದ ಸ್ವರ್ಗನೇ ನಿರ್ಮಾಣ ಆಗಿತ್ತು. ಮೈ ಮರೆಯೋಕೆ ಸಂದರ್ಭದಲ್ಲಿಯೂ ಆನಂದ, ನಂತರದ ಪರಿಣಾಮನೂ ಕೂಡ ಆನಂದಕಾರಿಯಾಗಿತ್ತು. ಯಾಕಂದ್ರೆ ದೇಹ ಮರೆತು ದೇವನೊಂದಿಗೆ ಒಂದಾಗಿರ್ತೀವಿ. ಈ ಕುಡಿತದ ಚಟದಿಂದ ಅಲ್ಲಿ ಕೂಡ ಮೈ ಮರಿತೀವಿ. ನಶೆಗಳನ್ನ ಮಾಡೋದ್ರಿಂದ ಮೈ ಮರಿತೀವಿ. ನಂತರ ಅಲ್ಲಿ ನರಕ ದುಃಖವನ್ನ ಅನ್ಕೋಸ್ತೀವಿ, ನರಕವನ್ನ ನೋಡ್ತೀವಿ. ದೇಹಕ್ಕೂ ತೊಂದರೆ, ಜೀವನಕ್ಕೂ ತೊಂದರೆ. ಆ ಕ್ಷಣಕ್ಕ ಮೈ ಮರ್ತಿರ್ತದ. ಆ ಕ್ಷಣಕ್ಕೆ ಮೈ ಮರ್ತು ನಂತರದಲ್ಲಿ ಆರೋಗ್ಯ ಕೆಡ್ಸ್ಕೊಂಡ್ ಕುಂದಿರ್ತೀವಿ ಮತ್ತು ನಮ್ಮ ಜೀವನದ ಆರೋಗ್ಯನೂ ಕೆಟ್ಟು ಬಿಡ್ತದೆ. ಅದಕ್ಕೆ ನಾವು ಮೈ ಮರೆಯುವ ಸಂದರ್ಭದಲ್ಲಿ ಯಾವ ದಾರಿಯನ್ನು ನಾವು ನಮ್ದಾಗಿಸ್ಕೊಳ್ಬೇಕನ್ನೋದು ಮುಖ್ಯ. ಜೀವನದ ಒಂದು ವಿಪರ್ಯಾಸ ಹೆಂಗದಂದ್ರ, ಬಾಲ್ಯಕಾಲದಿಂದ ಯೌವನದವರೆಗೂ ಎಲ್ಲವನ್ನ ನೆನ್ಪಿಟ್ಕೋಕ ಬಯಸ್ತಿ, ಕಲಿಯಕ್ ಬಯಸ್ತಿ. ಇನ್ನು 30ರ ನಂತರ ಮರೆಯಕ್ ಬಯಸ್ತಿ, ಕಲಿಯಕ್ಕಲ್ಲ, ಕಲಿಯಕ್ಕೂ ಬಯಸ್ತಿರ್ತೀವಿ. ಕೆಲವೊಂದನ್ನ ಮರೆಯಕ್ ಶುರು ಮಾಡ್ಬೇಕು ಅಲ್ಲಿಂದ. ಅಂದ್ರೆ ಜೀವನ ಸೊಗಸಂತು. ಎಲ್ಲವನ್ನ ನೆನ್ಪಿಟ್ಕೊಂಡು ಕಲ್ಕೊಂತ ಬಂತೇವಂದ್ರೆ ಅದು ಸೊಗಸಿರಲ್ಲ. ಅಲ್ಲಿ ಸ್ವಲ್ಪ ಮರಿಬೇಕಾಗ್ತದ, ಮೈಯನ್ನ ಮರಿಬೇಕಾಗ್ತದ. ನಾವು ಜೀವನವನ್ನ ಆನಂದಿಸ್ಬೇಕಂದ್ರೆ ಮೈ ಮರಿಲೇಬೇಕು. ನಾವು ಈ ಮೈ ಬಗ್ಗೆ ಬಹಳ ಪ್ರಜ್ಞೆ ಇಟ್ಕೊಂಡೇವಂದ್ರೆ ನಾವು ಜೀವನದ ಆನಂದ ಸವಿಯಕ್ಕಾಗಲ್ಲ.
ಆ ದೇವನ ಆನಂದವನ್ನ ಸವಿಬೇಕು ಅಂತಂದ್ರೆ ಈ ದೇಹವನ್ನ ನಾವು ಮರ್ತು ಬಿಡ್ಬೇಕಾಗ್ತದ ಕೆಲವೊಂದು ಕ್ಷಣಗಳ ಮಟ್ಟಿಗೆ. ಅದಕ್ಕೆ ಸಮಾಧಿ ಸ್ಥಿತಿಗೆ ಹೋದಾಗ ನೋಡ್ರಿ, ದೇಹದ ಪ್ರಜ್ಞೆನೇ ಇರಲ್ಲ ಅವ್ರಿಗೆ, ಯೋಗಿಗಳಿಗೆ, ಮಹಾತ್ಮರಿಗೆ, ಮಹಾನ್ ಪುರುಷರಿಗೆ. ಅವರು ದೇಹವನ್ನ ಪೂರ್ತಿ ಮರ್ತು ಬಿಟ್ಟಿರ್ತಾರೆ, ಮೈ ಮರ್ತಿರ್ತಾರ, ದೇವನೊಂದಿಗೆ ಒಂದಾಗಿರ್ತಾರೆ. ಅಷ್ಟು ಆನಂದದಲ್ಲಿ ಅವರು ಲೀನ ಆಗಿರ್ತಾರೆ. ಅಂತ ಆನಂದವನ್ನ ಆಗೀಗ ನಾವು ಕೂಡ ಸವಿತಾ ಆಗ್ತೀವಿ. ಅದನ್ನ ನಿರಂತರವಾಗಿ ನಮ್ಮ ಮನಸ್ಸಿನಾಗ ತುಂಬ್ಕೊಂಡೇವಂದ್ರೆ ಅದೇ ಸಾಧನೆ, ಅದೇ ಮೋಕ್ಷ ಅಂತ ಮೈಮರೆಯುವಿಕೆ ನಾವು ಕೂಡ ಗಳಿಸ್ಬೇಕು. ಮತ್ತು ಆಗಾಗ ಮೈ ಮರಿತಾ ಇರ್ಬೇಕು. ಯಾಕಂದ್ರೆ ಜೀವನಕ್ಕೆ ಶಕ್ತಿ ತುಂಬ್ತದ, ಅದರಿಂದ ಬಲ ಬರ್ತದ, ಜೀವನ ಸೊಗಸನ್ನಿಸ್ತದ, ಜೀವನ ರುಚಿಕರವಾಗ್ತದ. ಮೈ ಮರೆಯೋದಕ್ಕಾಗಿ ನಾವು ಸರಿಯಾದ ದಾರಿಗಳನ್ನ ಕಂಡ್ಕೋತೀವಿ. ಸಂಗೀತ ಆಲಿಸೋದಿರ್ಬೋದು, ನೃತ್ಯ ನೋಡೋದಿರ್ಬೋದು, ಪ್ರಕೃತಿಯ ಸೌಂದರ್ಯವನ್ನ ಸವಿಯೋದಿರ್ಬೋದು. ಅಲ್ಲಿ ಕೂಡ ಬಹಳ ಮೈ ಮರಿತೀವಿ ನಾವು. ಸುಂದರವಾದ ಪ್ರಕೃತಿಯ ರಮಣೀಯ ದೃಶ್ಯಗಳನ್ನು ನಮ್ಮ ಕಣ್ಣೆದುರು ಇದ್ದು ಅಂದ್ರೆ ಮೈ ಮರೆತು ಬಿಡ್ತೀವಿ ನಾವು. ಯಾವುದು ಅಲ್ಲಿ ಪ್ರಜ್ಞೆ ಇರಲ್ಲ. ಆ ರೀತಿ ಪ್ರಕೃತಿಯಲ್ಲಿ ಲೀನವಾಗಿ ಹೋಗ್ಬೇಕು. ರಾತ್ರಿ ಆಕಾಶದ ತಾರೆಗಳನ್ನ ಗಮನಿಸುತ್ತು. ಪ್ರಕೃತಿ ನಮ್ಗೆ ಪ್ರತಿ ಕ್ಷಣವೂ ರೋಚಕತೆಯನ್ನು ತುಂಬಿಕೊಡ್ತಾ ಇದೆ. ನಾವು ಮೈ ಮರೆಯೋ ಸಲುವಾಗಿ ನಾವು ಅದನ್ನ ಸರಿಯಾಗಿ ಗಮನಿಸ್ತಾ ಇಲ್ಲ. ದೇವನೊಂದಿಗೆ ನಮ್ಮನ್ನ ಒಂದಾಗಿಸ್ಲಿಕ್ಕೆ ಈ ಪ್ರಕೃತಿ ಬಹಳಷ್ಟು ಪ್ರಯತ್ನ ಮಾಡ್ತದೆ. ಪ್ರತಿ ಕ್ಷಣನೂ ನಮ್ಮನ್ನ ಮೈಮರೆಸ್ಲಿಕ್ಕೆ ಅದು ಏನ್ ಬೇಕು ಎಲ್ಲವನ್ನ ಸಿದ್ಧ ಮಾಡಿ ನಮ್ಮ ಹತ್ರ ತಂದಿರ್ತದ. ನಾವು ನಮ್ಮ ಸ್ವಾರ್ಥದ ಮತ್ತು ಲೋಕದ ದೃಷ್ಟಿಕೋನದಿಂದ ಅದನ್ನು ನಾವು ನೋಡ್ತಾ ಇಲ್ಲ. ಸ್ವಲ್ಪ ಕಣ್ ತೆರಿಬೇಕು. ಕಣ್ ತೆರೆದ್ರೆ ಅಂದ್ರೆ ಜೀವನ ಬಹಳ ಆನಂದ. ಧನ್ಯವಾದಗಳು.